ಮತ್ತೊಮ್ಮೆ Ananth Kumar Hegde ಅನ್ನುವಂಥ ಕೊಳಕು ರಾಜಕಾರಣಿಯ ಕೊಳಕು ಮಾತುಗಳಿಗೆ ಚಾಲನೆ ಸಿಕ್ಕಿದೆ. ಸಂಪೂರ್ಣ ನಾಪತ್ತೆ ಆಗ್ಬಿಟ್ಟಿದ್ದಂಥ ಈ ಸಂಸದನ ರಾಜಕೀಯ ಆಟ ಈಗ ಚುನಾವಣೆ ಹತ್ತಿರದಲ್ಲಿರೋದ್ರಿಂದ ಮತ್ತೆ ಜೋರಾಗಿದೆ. ಬಾಯಿ ತೆರೆದ್ರೆ ಶುದ್ಧ ರಕ್ತದ ಮಾತಾಡುವ, ವೀರ ಸಂತಾನ ಎನ್ನುವ ತಲೆ ತೆಗೆಯುವ ಮಾತನಾಡುವ ಈ ಬಿಜೆಪಿಯ ರಾಜಕಾರಣಿ ಕೋಮು ಭಾವನೆಯನ್ನ ಕೆರಳಿಸಿ ಬೆಂಕಿ ಹಚ್ಚೋದಿಕ್ಕೆ ಕುಖ್ಯಾತರಾಗಿರೋದು ಗೊತ್ತೇ ಇರುವಂತಹ ವಿಚಾರ. ಆ ಮಾತುಗಳೀಗ ಎಷ್ಟು ಅಸಭ್ಯ ಮಟ್ಟವನ್ನ ಮುಟ್ಟಿದೆ ಅಂತಂದ್ರೆ ಸ್ವಪಕ್ಷೀಯರೇ ಬೇಸರವನ್ನ ಪಟ್ಕೊಳ್ತಾ ಇದ್ದಾರೆ. ಹೆಗಡೆ ಹೇಳಿಕೆಯನ್ನು ಸಮರ್ಥಿಸಿಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ bjp ನಾಯಕರೇ ಹೇಳ್ತಾ ಇದ್ದಾರೆ. ಹಿಂದುತ್ವದ ಹೆಸರಲ್ಲಿ ಅಮಾಯಕ ಜನರನ್ನ ಎತ್ತಿ ಕಟ್ಟುತ್ತಾ ಅವರನ್ನ ಪ್ರಚೋದಿಸುವ ಮೂಲಕ ತನ್ನ ಬೇಳೆ ಬೇಯಿಸಿಕೊಳ್ಳುವ ಇಂಥವರು ಮತದಾರರ ಓಟಿನ ಬೆಲೆಯ ಬಗ್ಗೆ ಮಾತನಾಡೋದು ಇನ್ನೂ ವಿಪರ್ಯಾಸ. ಮತದಾರರ ಓಟಿನ ಬೆಲೆ ಗೊತ್ತಿರೋದೇ ಆಗಿದ್ದಲ್ಲಿ ಬೆಂಕಿ ಹಚ್ಚುವ, ಜನರನ್ನ ಎತ್ತಿ ಕಟ್ಟುವಂತಹ ಕೆಲಸಕ್ಕೆ ಇಳಿತಾ ಇರಲಿಲ್ಲ. ಬದಲಾಗಿ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾ ಇದ್ರು. ಶಿಕ್ಷಣ, ಆರೋಗ್ಯ, ನಿರುದ್ಯೋಗ, ಬಡತನದ ಬಗ್ಗೆ ಮಾತನಾಡ್ತಾ ಇದ್ರು. ಅದನ್ನ ಬಿಟ್ಟು ಅಸಭ್ಯವಾಗಿ, ಅವಹೇಳನಕಾರಿಯಾಗಿ ಮಾತನಾಡೋದೇ ದೊಡ್ಡ ಸಾಧನೆ ಅಂತ ಭಾವಿಸ್ತಾ ಇರಲಿಲ್ಲ, ವರ್ತಿಸ್ತಾ ಇರಲಿಲ್ಲ. ಕಳೆದ ವಾರ ಅಷ್ಟೇ ಉತ್ತರ ಕನ್ನಡದ ಕೆಲವು ಮಸೀದಿಗಳ ಪ್ರಸ್ತಾಪ ಮಾಡಿ ಬಾಬ್ರಿ ಮಸೀದಿಯ ರೀತಿಯಲ್ಲಿ ಅವುಗಳನ್ನ ಕೂಡ ಕೆಡವಬೇಕು ಅಂತ ಪ್ರಚೋದನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಂತ ಹೆಗಡೆ ಆಮೇಲೆ ಸಿಎಂ ಸಿದ್ದರಾಮಯ್ಯನವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಸುದ್ದಿ ಆಯ್ತು. ಸಂಸ್ಕೃತಿ, ಎದೆ ಹಾಲು ಅಂತೆಲ್ಲ ಮಾತನಾಡುವ ಇಂಥವ್ರು ಇದೆಲ್ಲವನ್ನ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋದು ಇಂಥವ್ರ ಮಾತುಗಳನ್ನ ಕೇಳಿಸಿಕೊಳ್ಳುವವರೇ ಖಂಡಿತವಾಗಿಯೂ ಅರ್ಥ ಮಾಡ್ಕೊಳ್ತಾರೆ. ಎಂಥವ್ರು ಅಸಹ್ಯ ಪಟ್ಕೊಳ್ಳೋ ಹಾಗೆ ತನ್ನ ನಾಲಿಗೆಯಿಂದ ಬರುವಂತಹ ಮಾತುಗಳನ್ನ ವೀರರ ಲಕ್ಷಣ ಅಂತ ಅಂದುಕೊಳ್ಳೋದು ಬೇರೆ. ಇಂಥವ್ರು ಯಾವ ಸಂಸ್ಕೃತಿಯ ಬಗ್ಗೆ ಮಾತಾಡ್ತಾರೆ? ಅಸಲಿಗೆ ಸಂಸ್ಕೃತಿ ಅನ್ನುವಂಥ ಪದದ ಅರ್ಥನಾದ್ರೂ ತಿಳಿದಿದ್ರೆ ಇಂಥ ಅಣಿಮುತ್ತುಗಳು ಬರ್ತಾ ಇರಲಿಲ್ಲ. ವಿಪ್ರ ಸಮುದಾಯ ಒಂದೇ ಶ್ರೇಷ್ಠ, ಸನಾತನ DNA ಅಂತೆಲ್ಲ ಅತಿ ಹೇಸಿಗೆಯ ಮಾತನಾಡುವ ಈ ಹೆಗಡೆ ಆತ ಹಚ್ಚುವಂಥ ಬೆಂಕಿ, ಅದರಿಂದ ಕಲಕಿ ಹೋಗುವಂಥ ಸಾಮಾಜಿಕ ಶಾಂತಿ ಇಂಥವೇ ಅಲ್ವಾ ಈ ಬಿಜೆಪಿಗೆ ಬೇಕಾಗಿರೋದು. ಈಗೇನು ಬಿಜೆಪಿಯ ಕೆಲವು ನಾಯಕರು ಪ್ರಾಮಾಣಿಕವಾಗಿಯೇ ಹೆಗಡೆ ಮಾತಿಗೆ ಖಂಡನೆಯನ್ನ ವ್ಯಕ್ತಪಡಿಸಿರಬಹುದು. ಆದ್ರೆ ಇದೇ ಬಿಜೆಪಿನೇ ಅಲ್ವಾ ವಿಷ ಬಿತ್ತುವ, ಕೊಲ್ಲುವ, ಕಡಿಯುವ ಮಾತಿನ ಆ ವ್ಯಕ್ತಿಯನ್ನ ಬೆಳೆಸ್ಕೊಂಡು ಬಂದಿರೋದು, ಅದು ಕಟ್ಟರ್ ಹಿಂದುತ್ವದ ಹೆಸರಲ್ಲಿ. ಸಾಧ್ಯವಾದಷ್ಟು ಸಾಮಾಜಿಕ ನೆಮ್ಮದಿಯನ್ನ ಹಾಳು ಮಾಡಿ ಅದರಿಂದ ಲಾಭ ಮಾಡಿಕೊಳ್ಳುವಂತಹ ಧೋರಣೆಯಿಂದಾನೇ ಅಲ್ವೇ ಇಂಥವರೆಲ್ಲ ಮುನ್ನೆಲೆಗೆ ಬರ್ತಾ ಇರೋದು. ಇಂಥವ್ರಿಗೆ ತಾನೇ bjp ಮಣೆ ಹಾಕಿದ್ದು. ನಾಲಿಗೆಗೂ ಮೆದುಳಿಗೂ ಸಂಬಂಧ ಇರದಂಥ bjp ನಾಯಕರಲ್ಲಿ ಹೆಗಡೆಗೆ ಅಗ್ರಗಣ್ಯ ಸ್ಥಾನ ಇದೆ. ಇಂಥವರನ್ನ ಬಳಸ್ಕೊಂಡೇ ತನ್ನ ಆಟವಾಡುವಂತಹ bjp ಮತ್ತೊಮ್ಮೆ ಅದೇ ವ್ಯಕ್ತಿಯನ್ನ ಊರ್ ತುಂಬಾ ಕಿಡಿ ಹಚ್ಚೋದಿಕ್ಕೆ ಬೇಕು ಬೇಕಂತಾನೆ ಕೆಣಕಿ ಮಾತನಾಡೋದಕ್ಕೆ ಬಿಟ್ಟಿದೆಯಾ?
ನೆಮ್ಮದಿ ಕೆಡುವುದಕ್ಕೆ ಒಂದು ನೆಪ ಹುಡುಕುವಂಥ ಬಿಜೆಪಿಯ ವಿಷಾಸ್ತ್ರನೇ ಅಲ್ವೇ ಈ Ananth Kumar Hegde. ಹೇಳಿದ್ದನ್ನೇ ಹೇಳ್ತಾ ತಿರುತಿರುಗಿ ಅದೇ ಶ್ರೇಷ್ಠ ರಕ್ತ, ವೀರ ಸಂತಾನದ ಮಾತಾಡ್ತಾ ಹೋಗುವಂಥ ಇಂಥವ್ರು ಯಾವ ಅಥವಾ ಯಾರ ತಾಯಿಯ ಬಗೆಗಾದ್ರೂ ಗೌರವವನ್ನ ಇಟ್ಕೊಂಡವರಂತೆ ಕಾಣೋದು ಸಾಧ್ಯನಾ? ಹೇಳೋದಿಕ್ಕೂ ಕೇಳೋದಿಕ್ಕೂ ಕೂಡ ಅಸಹ್ಯ ಆದ್ರೂ ಆ ವ್ಯಕ್ತಿಯ ಬಾಯಿಂದ ಬರುವಂಥ ಮಾತುಗಳು ಎಂಥವು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕಾದ್ರೂ ಕೆಲವು ಮಾತುಗಳನ್ನ ಇಲ್ಲಿ ಗಮನಿಸಬೇಕು. ಮೊದಲನೇದಾಗಿ, ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸುವಂತಹ ಸಂತಾನ ಅಲ್ಲ ನಮ್ಮದು, ಒಂದು ಕೆನ್ನೆ ಹೊಡೆದ್ರೆ ತಲೆಯನ್ನೇ ತೆಗೆಯುವಂಥ ಸಂತಾನ. ಎರಡನೇದಾಗಿ, ನಮ್ಮದು ವೀರ ಸಂತಾನ, ಹೇಡಿಗಳ ಸಂತಾನ ಅಲ್ಲ. ಮೂರನೇದಾಗಿ, ತಾಯಿ ಹಾಲು ಕುಡಿದಿದ್ದಕ್ಕೆ ಗಂಡು ಭಾಷೆ ಹುಟ್ಟಿನಿಂದಲೇ ಬಂದಿದೆ. ತಾಯ್ತನ, ಎದೆ ಹಾಲಿನ ಮಹತ್ವ ಗೊತ್ತಿದ್ರೆ ಇಂಥ ಮಾತುಗಳು ಬರ್ತಾ ಇರಲಿಲ್ಲ. ಯಾವ ತಾಯಿಯೂ ಕೂಡ ಇಂಥ ಮಾತನ್ನ ಒಪ್ಪೋದಿಕ್ ಸಾಧ್ಯನೇ ಇಲ್ಲ. ಎದೆ ಹಾಲಿನಲ್ಲೂ ಕೂಡ ಬೇರೆ ಬಗೆ ಇರುತ್ತೆ ಅಂತ ಈತನೇ ಕಂಡುಹಿಡಿದಿದ್ದು. ಹಾಗಾಗಿ ಈ ಸಂಶೋಧನೆಯ ಕ್ರೆಡಿಟ್ ಏನಿದೆ ಅಲ್ಲ, ಅದು ಈತನಿಗೆ ಸಲ್ಲಬೇಕು. ನಾಲಿಗೆ ನಿನ್ನ ನೀಚ ಬುದ್ಧಿಯನ್ನ ಬಿಡುವಂತ ಇಂಥವ್ರು ನೋಡಿನೇ ಈ ಮಾತನ್ನ ಹೇಳಿರೋದು. ಇದೇ ವ್ಯಕ್ತಿ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕೂಡ ಕೊಟ್ಟಿದ್ದಂಥ ಇಷ್ಟೇ ಕೊಳಕು ಹೇಳಿಕೆ ವೈರಲ್ ಆಗಿತ್ತು. ದೇಶದಲ್ಲಿ ರಕ್ತಶುದ್ಧಿಯ ಕೆಲಸ ನಡೀತಾ ಇದೆ, ವಿಪ್ರರು ಶುದ್ಧ DNA ಹೊಂದಿದವರು ಅಂತೆಲ್ಲ ಹೇಳಿದ್ದು ಸುದ್ದಿಯಾಗಿತ್ತು. ಮಾತೆತ್ತಿದ್ರೆ ಸಂತಾನ ಅನ್ನುವಂಥ ಇಂಥವ್ರು ಈ ದೇಶದಲ್ಲಿ ಏನನ್ನ ಪ್ರತಿಪಾದಿಸ್ತಾ ಇದ್ದಾರೆ? ಬೇರೆಯೇ ಸಂವಿಧಾನ ಬರೆಯೋದಿಕ್ ಬಂದವರು ಅಂತ ಹೇಳ್ಕೊಂಡು ಸಂಸತ್ನಲ್ಲಿ ಕ್ಷಮೆ ಯಾಚಿಸಿದ, ಮತ್ತೆ ವಿವಾದಿತ ಕೊಳಕು ಮಾತನಾಡುವ ಇಂಥವರನ್ನೇ ಇಟ್ಕೊಂಡು bjp ತನ್ನ ಆಟ ಆಡ್ತಾನೇ ಇದೆ. ತಲೆ ತೆಗೆಯೋರು ತಾವು ಅಂತ ತನ್ನ ಸಂಸದನೊಬ್ಬ ಹೇಳೋದು ತಪ್ಪು ಅಂತ ಬಿಜೆಪಿಗೆ ಅನಿಸೋದಿಲ್ವಾ? ಅದಕ್ಕೆ ಕ್ರಮ ಆಗೋದು ಬೇಡವಾ? ಈಗ ಸಿಟಿ ರವಿ, ರೇಣುಕಾಚಾರ್ಯ, ಸೋಮಣ್ಣ ಮೊದಲಾದವರು ಸಿದ್ದರಾಮಯ್ಯ ವಿರುದ್ಧದ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿ ಹೆಗಡೆ ಹೇಳಿಕೆಯನ್ನ ಒಪ್ಪೋದಿಕ್ ಸಾಧ್ಯ ಇಲ್ಲ, ಸಮರ್ಥಿಸೋದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಿಜ. ಆದ್ರೆ ಇದೇ bjp ಸುರೇಶ್ ಕುಮಾರ್ ತರದ ಶಾಸಕರು ಸಿದ್ದರಾಮಯ್ಯ ಏಕವಚನ ಪ್ರಯೋಗವನ್ನ ಮುಂದಿಟ್ಟು ಹೆಗಡೆ ಮಾತನ್ನ ಪರೋಕ್ಷವಾಗಿ ಸಮರ್ಥಿಸ್ತಾ ಇದ್ದಾರೆ. ಆ ಕಡೆ ಮಗುವನ್ನ ಚೂಟಿ ಈ ಕಡೆ ತೊಟ್ಲನ್ನ ತೂಗೋದು ಅಂತಂದ್ರೆ ಇದೆ ಅಲ್ವಾ? bjp ಮನಸ್ಥಿತಿ ಒಳಗೊಳಗೆ ಹೆಗಡೆಯನ್ನ ಮಾತಾಡೋದಿಕ್ ಬಿಟ್ಟಿರೋದೇ ನಿಜ ಅಲ್ವೇ? ನಿಜ ಅಲ್ಲದೆ ಹೋಗಿದ್ರೆ ಸಂಸದನ ಸ್ಥಾನದಿಂದ ವಜಾ ಮಾಡಬೇಕು ಅನ್ನುವಂಥ ಒತ್ತಾಯ bjp ಕೇಳಬೇಕಿತ್ತಲ್ವೇ? ಭಾರೀ ಜನಪ್ರಿಯತೆ, ಪ್ರಭಾವ ಇರುವಂಥ ಮೋದಿಯವರಿಗೆ ಇಂಥವ್ರನ್ನ ಇಟ್ಕೊಂಡು ಮಾಡುವಂಥ ರಾಜಕೀಯದ ಅನಿವಾರ್ಯತೆ ಯಾಕಿದೆ? ಯಾಕೆ bjp ಇಂಥವ್ರನ್ನೇ ತನ್ನ ಸುತ್ತ ಸಾಕೊಳ್ತಾ ಇದೆ? ಇದರೊಂದಿಗೆ ಮೋದಿ ಆಗ್ಲಿ bjp ಆಗ್ಲಿ ನೀಡ್ತಾ ಇರುವಂಥ ಸಂದೇಶ ಬಹಳನೇ ಸ್ಪಷ್ಟವಾಗಿದೆ. ಇಲ್ಲಿ ದ್ವೇಷ ರಾಜಕಾರಣವೇ ಬಿಜೆಪಿಯ ಮುಖ್ಯ ಬಂಡವಾಳ ಅನ್ನೋದು ರಹಸ್ಯ ಏನಲ್ಲ. ಇದನ್ನೇ ಇಟ್ಕೊಂಡು ಗೆಲ್ಲೋದಿಕ್ಕೆ ಅದು ಬಯಸುತ್ತೆ. ವಿಕಾಸ, ವಿಶ್ವಾಸ ಇವೆಲ್ಲವೂ ಬರೀ ಭಾಷಣದ ಜುಮ್ಲಾಗಳಷ್ಟೇ. ಗೋಡ್ಸೆಯನ್ನು ಹೊಗಳುವ ಸ್ಫೋಟದ ಶಂಕಿತ ಆರೋಪಿ ಪ್ರಜ್ಞಾ ಸಿಂಗ್, ಗಿರಿರಾಜ್ ಸಿಂಗ್, ತೇಜಸ್ವಿ ಸೂರ್ಯ, ಶೋಭಾ ಕರಂದ್ಲಾಜೆ ತರದವರು ಬಿಜೆಪಿಗೆ ಬೇಕೇ ಬೇಕು. ಹಿಂದೆಯೂ ಇದೇ ನಡೆದಿದೆ, ಈಗಲೂ ಅದೇ ನಡೀತಾ ಇದೆ, ಇನ್ ಮುಂದೆ ಕೂಡ ಇದೇ ನಡೆಯೋದ್ರಲ್ಲಿ ಅಚ್ಚರಿ ಏನೂ ಇಲ್ಲ. ಹಾಗಾಗಿ Ananth Kumar Hegde ಅಂತ ಕೊಳಕು ರಾಜಕಾರಣಿಯ ಕೊಳಕು ಮಾತನ್ನ ಅದು ಒಳಗೊಳಗೆ ಆನಂದಿಸುತ್ತೆ, ಒಳಗೊಳಗೆ ಬೆಂಬಲಿಸುತ್ತಾ ನಿಲ್ಲುತ್ತೆ.
ತನ್ನನ್ನ 5 ಬಾರಿ ಆಯ್ಕೆ ಮಾಡಿದಂಥ ಜನರಿಗೆ ಒಂದು ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆಯನ್ನು ಕೊಡೋದಿಕ್ಕೆ ಯೋಗ್ಯತೆ ಇಲ್ಲದ ಸಂಸದ ಈಗ ಚುನಾವಣೆ ಸಮೀಪಿಸುವಾಗ ಈ ರೀತಿ ಮಾತಾಡಿ ಗೆಲ್ಲೋದಿಕ್ಕೆ ಹೊರಟಿದ್ದಾರೆ. ಅನಂತ್ ಕುಮಾರ್ ಹೆಗಡೆಯ ವಿಷ ತುಂಬಿದ ಮಾತುಗಳು ನಿರಾತಂಕವಾಗಿ ಕೊಳಕೆ ಬಿಸ್ತಾ ಮುಂದುವರಿಯುತ್ತವೆ. ಯಾಕಂದ್ರೆ ಸುಳ್ಳು ಹಾಗೂ ದ್ವೇಷದ ವಿಷ ಲೇಪಿಸಿದ ಅಸ್ತ್ರ ಇಲ್ಲದೆ ಬಿಜೆಪಿಯ ರಾಜಕೀಯ ಆಟ ನಡೆದದ್ದೇ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.